S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಹತ್ತು ಜನರ ಕುಟುಂಬ ಚಿಕ್ಕ ಜೋಪಡಿಯಲ್ಲಿ ವಾಸಿಸುತ್ತಿದ್ದರೆ ಐದೇ ಜನ ಇರುವ ಕುಟುಂಬ ಮಾತ್ರ ಇಪ್ಪತ್ತಾರು ಅಂತಸ್ತಿನ ಕಟ್ಟಡದಲ್ಲಿ ಐಷಾರಾಮಿಯಾಗಿ ವಾಸಿಸುತ್ತಿದೆ. ಇದುವೇ ಭಾರತದ ಅಸಮಾನತೆಗೆ ಜ್ವಲಂತ ಸಾಕ್ಷಿ ಎಂದು ಖ್ಯಾತ ಮಾನವ ಹಕ್ಕುಗಳ ಹೋರಾಟಗಾರ ಮುಂಬೈನ ಡಾಕ್ಟರ್ ರಾಮ್ ಪುನಿಯಾನಿ ಅಭಿಪ್ರಾಯಪಟ್ಟರು. ನಗರದ ಸತ್ಯ ಗಾರ್ಡನ್ನಲ್ಲಿ ಲಡಾಯಿ ಪ್ರಕಾಶನ ಗದಗ, ಕವಿ ಪ್ರಕಾಶನ ಕವಲಕ್ಕಿ, ಚಿತ್ತಾರ ಕಲಾ ಬಳಗ ಧಾರವಾಡ ಹಾಗೂ ಮೇ ಸಾಹಿತ್ಯ ಮೇಳ ಬಳಗ ಸಿಂಧನೂರು ಸಹಯೋಗದಲ್ಲಿ ಆಯೋಜಿಸಿದ್ದ ಮೆದಿಕಿನಾಳ್ ಭೂ ಹೋರಾಟ ನೆನಪಿನ ವೇದಿಕೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಅಸಮಾನ ಭಾರತ ಸಮಾನತೆಗಾಗಿ ಸಂಘರ್ಷ ಅಂದು ಇಂದು ಎಂಬ ಘೋಷವಾಕ್ಯದ ಹನ್ನೊಂದನೇ ಮೇ ಸಾಹಿತ್ಯ ಮೇಳದಲ್ಲಿ ಅವರು ಮಾತನಾಡಿದರು. ಜಾತಿ, ಧರ್ಮ, ವರ್ಗ, ಲಿಂಗ ಅಸಮಾನತೆಗಳು ವ್ಯಾಪಕವಾಗಿವೆ. ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ಸಂವಿಧಾನದ ಆಶಯದಂತೆ ಅಸಮಾನತೆ ಬೇರು ಸಮೇತ ತೊಲಗಬೇಕಾಗಿತ್ತು. ಆದರೆ ಸಂವಿಧಾನ ಅಸ್ತಿತ್ವಕ್ಕೆ ಬರುವ ಸಮಯದಲ್ಲಿ ವಿರೋಧಿಸಿದ ಮನುಸ್ಮೃತಿಯ ಆರಾಧಕರು ಈಗಲೂ ಅಸಮಾನತೆಯನ್ನು ಘೋಷಣೆ ಮಾಡುತ್ತಿದ್ದಾರೆ. ಹಾಗಾಗಿ ಸಂವಿಧಾನ ಮತ್ತು ಮನುಸ್ಮೃತಿಯ ನಡುವೆ ಸಂಘರ್ಷ ಮುಂದುವರೆದಿದೆ. ದೇಶದಲ್ಲಿ ಆಹಾರ ಧಾನ್ಯ ಬೆಳೆಯುವ ರೈತರು ಅನ್ನಕ್ಕಾಗಿ, ಮನೆ ಕಟ್ಟುವ ಕಾರ್ಮಿಕರು ವಾಸಕ್ಕಾಗಿ, ಬಟ್ಟೆ ನೇಯ್ಗೆ ಮಾಡುವ ನೇಕಾರರು ಬಟ್ಟೆಗಾಗಿ ಪರಿತಪಿಸುತ್ತಿದ್ದಾರೆ. ಶ್ರೀಮಂತರು ಶ್ರೀಮಂತರಾಗಿ, ಬಡವರು ಮತ್ತಷ್ಟು ಬಡವರಾಗುತ್ತಿದ್ದಾರೆ. ಇದರಿಂದ ಅಂತ ಹೆಚ್ಚುತ್ತಿದ್ದು, ದೇಶದಲ್ಲಿ ಶೇಕಡ ಒಂದರಷ್ಟು ಜನರಲ್ಲಿ ಸಂಪತ್ತು ಮಿತಿಮೀರಿ ಸಂಗ್ರಹವಾಗುತ್ತಿದ್ದು, ಹೀಗಾಗಿ ಅಸಮಾನತೆಯ ಅಂತರ ಹೆಚ್ಚುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ನವದೆಹಲಿಯ ವಿಶ್ವವಿದ್ಯಾಲಯದ ನಿವೃತ್ತ ರಾಜ್ಯಶಾಸ್ತ್ರದ ಪ್ರೊಫೆಸರ್ ಶಂಸುಲ್ ಇಸ್ಲಾಂ ಅವರು ಮಾತನಾಡಿ, ಕೋಮುವಾದ ಹಿಂದೂ ಮುಸ್ಲಿಮರ ನಡುವೆ ಅಲ್ಲ, ಹಿಂದೂ ಧರ್ಮದ ಒಳಗಡೆಯೇ ಕೋಮುವಾದ ಇದೆ. ಅದನ್ನು ಮುಚ್ಚಿಡುವ ಸಲುವಾಗಿ ಹಿಂದೂ ಮುಸ್ಲಿಂ ಕೋಮುವಾದವನ್ನು ಹಬ್ಬಿಸಲಾಗುತ್ತಿದೆ. ಭಾರತವನ್ನು ಹನ್ನೊಂದು ನೂರು ವರ್ಷಗಳ ಕಾಲ ಮುಸ್ಲಿಂ ರಾಜರು ಆಳಿದರೂ ಕೂಡ ದೇಶ ಇಸ್ಲಾಂ ದೇಶ ಆಗಿಲ್ಲ. ಯಾವ ಯುದ್ಧಗಳು ಹಿಂದೂ ಮುಸ್ಲಿಂ ವಿಷಯದ ಮೇಲೆ ನಡೆದಿಲ್ಲ. ಯುದ್ಧ ನಡೆಯಲು ಬೇರೆ ಬೇರೆ ಕಾರಣಗಳಿವೆ. ಹಲವಾರು ಹಿಂದೂ ರಾಜರಿಗೆ ಮುಸ್ಲಿಂ ಸಲಹೆಗಾರರಿದ್ದರು. ಮುಸ್ಲಿಂ ರಾಜರೊಂದಿಗೆ ಹಿಂದೂ ಸಲಹೆಗಾರರು, ಆಡಳಿತಗಾರರು ಇದ್ದರು. ಆದರೆ ಇದನ್ನು ಮುಚ್ಚಿಟ್ಟು ತಿರುಚಿತ ಇತಿಹಾಸವನ್ನು ಪ್ರಚುರಪಡಿಸಲಾಗುತ್ತಿದೆ ಎಂದು ಶಂಸುಲ್ ಇಸ್ಲಾಂ ಹೇಳಿದರು. ಆರ್ ಎಸ್ ಎಸ್ ಮತ್ತು ಹಿಂದೂ ಪರ ಸಂಘಟನೆಗಳು ದ್ವೇಷ ಬಿತ್ತುವ ಮೂಲಕ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿವೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಆಶಯಗಳಿಗೆ ವಿರುದ್ಧವಾಗಿ ಮನುವಾದಿ ಸಂಸ್ಕೃತಿಯನ್ನು ಹೇರಲು ಹೊರಟಿರುವ ಬಲಪಂಥೀಯ ಸಂಘಟನೆಗಳು ಅಸಮಾನ ಭಾರತಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ಫ್ಯಾಸಿಸ್ಟ್ ಶಕ್ತಿಗಳು ಮುಸ್ಲಿಮರನ್ನು ಭಯೋತ್ಪಾದಕರಂತೆ ಚಿತ್ರಿಸಿ ಹಿಂದೂ ರಾಷ್ಟ್ರವನ್ನಾಗಿಸುವ ಹುನ್ನಾರ ನಡೆಸಿರುವುದು ಅಪಾಯಕಾರಿಯಾಗಿದೆ. ಈ ಬಗ್ಗೆ ದೇಶದ ಎಲ್ಲ ವರ್ಗದ ಜನರು ಜಾಗೃತರಾಗಿ ಸಾಮರಸ್ಯದ ಭಾರತ ಕಟ್ಟಬೇಕಿದೆ ಎಂದು ಶಂಸುಲ್ ಇಸ್ಲಾಂ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮೇರೆ ಪ್ಯಾರೆ ಒಡನಾಡಿ ಎಂದು ಮಾತು ಆರಂಭಿಸಿದ ಶಂಸುಲ್ ಇಸ್ಲಾಂ ಅವರು ನೆರೆದಿದ್ದ ಸಾಹಿತ್ಯಾಸಕ್ತರ ಗಮನ ಸೆಳೆದರು. ಮಹಾರಾಷ್ಟ್ರದ ಔರಂಗಾಬಾದ್ನ ಹೋರಾಟಗಾರ್ತಿ ಹಾಗೂ ಅಂಬೇಡ್ಕರ್ ಅವರ ನಿಕಟವರ್ತಿಯಾಗಿದ್ದ ಬಲ್ವಂತರಾವ್ ವರಾಳೆ ಅವರ ಸೊಸೆ ಬಲ್ವಂತರಾವ್ ವರಾಳೆ ಅವರ ಸೊಸೆ ಮಾಲತಿ ವರಾಳೆ ಮಾತನಾಡಿ, ಶಿಕ್ಷಣದ ಖಾಸಗೀಕರಣದಿಂದ ಗುಣಮಟ್ಟದ ಶಿಕ್ಷಣ ತಳ ಸಮುದಾಯದ ಮಕ್ಕಳಿಗೆ ಕೈಗೆಟುಕದಂತಾಗಿದೆ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯ ಕುಸಿತದಿಂದ ದಲಿತ ದಮನಿತ ಸಮುದಾಯಗಳು ಸಂಕಷ್ಟಕ್ಕೆ ಸಿಲುಕಿವೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಜಾತೀಯತೆ, ಲಿಂಗ ಅಸಮಾನತೆ, ಭ್ರೂಣ ಹತ್ಯೆ ನಡೆಯುತ್ತಿರುವುದು ವಿಷಾದಕರ. ಇದು ಕಡಿಮೆಯಾಗಬೇಕು. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರವೂ ಜಾತಿ ಮತ್ತು ಲಿಂಗ ಭೇದ ಶತಶತಮಾನಗಳಿಂದ ಮುಂದುವರೆದಿದೆ. ಒಂದು ಸಮಾಜವನ್ನು ಇನ್ನೊಂದು ಸಮಾಜ ತುಳಿಯುತ್ತಾ ಶೋಷಣೆ ಮಾಡುತ್ತಾ ಬಂದಿದೆ. ಇದು ನಿಲ್ಲಬೇಕು. ಭಗವಾನ್ ಬುದ್ಧ ಅವರು ಮೊಟ್ಟ ಮೊದಲ ಅಸಮಾನತೆಯ ಪ್ರತಿಪಾದಕರಾಗಿದ್ದಾರೆ. ಭಾರತದಲ್ಲಿ ವರ್ಣ ವ್ಯವಸ್ಥೆಯ ವಿರುದ್ಧ ಅವರು ಧ್ವನಿ ಎತ್ತಿದರು. ಸಮಾನತೆ ತರುವುದಕ್ಕಾಗಿ, ಅದರಲ್ಲೂ ಮಹಿಳಾ ಸಮಾನತೆಗಾಗಿ ಶ್ರಮಿಸಿದರು. ಕರ್ನಾಟಕದಲ್ಲಿ ಮಹಾತ್ಮ ಬಸವೇಶ್ವರ ಅವರು ಸಾಮಾಜಿಕ ಕ್ರಾಂತಿಯನ್ನೇ ಮಾಡುವ ಮೂಲಕ ಸಮಾಜದಲ್ಲಿ ಸಮಾನತೆ ತರುವಂತಹ ಪ್ರಯತ್ನ ಮಾಡಿದರು ಎಂದು ವರಾಳೆ ಅವರು ಹೇಳಿದರು. ಭಾರತಕ್ಕೆ ಬ್ರಿಟಿಷರು ಬಂದ ನಂತರ ಶಿಕ್ಷಣದ ಅರಿವು ಪ್ರಾರಂಭವಾಯಿತು. ಯಾರು ಅವಕಾಶ ವಂಚಿತರಾಗಿದ್ದರೋ ಅವರಿಗೆ ಶಿಕ್ಷಣವನ್ನು ನೀಡುವಂತಹ ಕೆಲಸವನ್ನು ಬ್ರಿಟಿಷರು ಮಾಡಿದರು. ಆಗಿನ ಕಾಲಕ್ಕೆ ಶಿಕ್ಷಣ ಪಡೆದುಕೊಂಡಿದ್ದ ಮಹಾತ್ಮ ಜ್ಯೋತಿಬಾ ಫುಲೆಯವರು, ಸಾವಿತ್ರಿಬಾಯಿ ಫುಲೆ ಹಾಗೂ ಫಾತಿಮಾ ಶೇಖ್ ಅವರು ಸೇರಿ ಶಿಕ್ಷಣವನ್ನು ಅಕ್ಷರ ವಂಚಿತ ವರ್ಗಗಳಿಗೆ ನೀಡುವ ಮೂಲಕ ಅರಿವಿನ ಜಾಗೃತಿಯನ್ನು ಮೂಡಿಸಿದರು. ಸ್ವಾತಂತ್ರ್ಯದ ನಂತರ ಬಾಬಾ ಸಾಹೇಬರು ಸಂವಿಧಾನದ ಮೂಲಕ ಮಾನವ ಹಕ್ಕುಗಳನ್ನು ನೀಡಿದರು. ದಲಿತ ಮಹಿಳೆಯರು ದಲಿತ ಚಳುವಳಿಗಳಿಗೆ ದೊಡ್ಡ ಕೊಡುಗೆಯನ್ನೇ ನೀಡಿದ್ದಾರೆ. ದಲಿತ ಮಹಿಳೆಯರಷ್ಟೇ ಅಲ್ಲ, ಎಲ್ಲ ಮಹಿಳೆಯರೂ ಕೂಡ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಬಯಸುತ್ತಾರೆ. ಪುರುಷರು ಅವರಿಗೆ ಸಮಾನ ಅವಕಾಶಗಳನ್ನು ನೀಡಬೇಕು. ಬಾಬಾ ಸಾಹೇಬರು ಸಂವಿಧಾನದ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿದ್ದು ಸ್ವಾತಂತ್ರ್ಯ, ಸಮಾನತೆ ಹಾಗೂ ಅಸಮಾನತೆಯನ್ನು ಸ್ಥಾಪಿಸಿದ್ದಾರೆ. ಬಾಬಾ ಸಾಹೇಬರು ನಾನು ಮೊಟ್ಟ ಮೊದಲು ಭಾರತೀಯ, ನಂತರವೂ ಭಾರತೀಯ, ಕೊನೆಯವರೆಗೂ ಭಾರತೀಯ ಎಂದು ಹೇಳಿದ್ದರು. ಅಲ್ಲದೆ ಬಾಬಾ ಸಾಹೇಬರು ನಾವು ಪಡೆದುಕೊಂಡದ್ದನ್ನು ಸಮಾಜಕ್ಕೆ ವಾಪಸ್ಸು ಕೊಡಬೇಕು ಎಂಬುದನ್ನು ಸಮುದಾಯದ ಜನರಿಗೆ ಹೇಳಿದ್ದರು. ಆ ನಿಟ್ಟಿನಲ್ಲಿ ಸಮಾಜ ಸಾಗಬೇಕು ಎಂದು ಮಾಲತಿ ಹೊರಾಳೆ ಅವರು ಆಶಯ ವ್ಯಕ್ತಪಡಿಸಿದರು. ಹಂಪಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಬಿ ಎಂ ಪುಟ್ಟಯ್ಯ ಅವರು ಮಾತನಾಡಿ, ಭಾರತ ಅಸಮಾನ ಭಾರತ ಮಾತ್ರ ಆಗಿಲ್ಲ, ಇದು ಅಪಮಾನದ ಭಾರತವಾಗಿದೆ. ಬಹಿಷ್ಕೃತ, ತಿರಸ್ಕೃತ, ಅಸಹಾಯಕತೆ, ಹಿಂಸಾತ್ಮಕ ಭಾರತವಾಗಿದೆ. ಭಾರತದಲ್ಲಿ ಅಸಮಾನತೆ ಎಷ್ಟಿದೆ ಎಂಬುದನ್ನು ಲೆಕ್ಕ ಹಾಕಬಹುದು. ಅಂಕಿ ಅಂಶಗಳ ಇಲ್ಲವೇ ಕೋಷ್ಟಕದ ಮೂಲಕ ಇಷ್ಟು ಪ್ರಮಾಣದ ಅಸಮಾನತೆ ಇದೆ ಎಂದು ಹೇಳಬಹುದು. ಆದರೆ ಅವಮಾನವನ್ನು ಯಾವ ಮಾನದಂಡದ ಮೂಲಕ ಅಳೆಯಲು ಸಾಧ್ಯ ಎಂದು ಪ್ರಶ್ನಿಸಿದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದ್ದಂಥ ಅಸಮಾನತೆಯ ಪ್ರಮಾಣ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜಾಗತೀಕರಣದ ನೀತಿಗಳು ಜಾರಿಗೆ ಬರುವಂತಹ ಸಂದರ್ಭದಲ್ಲಿ ಅದರ ಪ್ರಮಾಣ ದ್ವಿಗುಣ ಆಯಿತೋ ಕಡಿಮೆ ಆಯಿತೋ ಪ್ರಭುತ್ವದ ಸಾಧನೆಯನ್ನು ಮೌಲ್ಯಮಾಪನ ಮಾಡಲು ಅಂಕಿ ಅಂಶಗಳನ್ನು ಪಕ್ಕಕ್ಕಿಟ್ಟು ಅಂಕಿ ಅಂಶಗಳನ್ನು ಪಕ್ಕಕ್ಕಿಟ್ಟು ಅವಲೋಕನ ಮಾಡಬಹುದು.
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದ್ದಂತಹ ಅಸಮಾನತೆಯ ದತ್ತಾಂಶಗಳು ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಕಡಿಮೆಯಾಗಿದೆಯೋ ಇಲ್ಲವೇ ಜಾಸ್ತಿಯಾಗಿದೆಯೋ ಮೌಲ್ಯಮಾಪನ ಮಾಡಬಹುದು. ಆದರೆ ಅಸ್ಪೃಶ್ಯರ ಮೇಲೆ, ದಲಿತರ ಮೇಲೆ, ಮಹಿಳೆಯರ ಮೇಲೆ ಜಾತಿ ದೌರ್ಜನ್ಯವನ್ನು ಯಾವ ಮಾನದಂಡದ ಮೂಲಕ ಅಳೆಯಲು ಸಾಧ್ಯವೇ? ಅಪಮಾನವನ್ನು ಯಾವ ತಕ್ಕಡಿಯಲ್ಲಿ ತೂಗುತ್ತೀರಿ ಎಂದು ಹೇಳಿದರು. ಆರ್ಥಿಕ ಅಸಮಾನತೆ ಸಾಮಾಜಿಕ ಅಸಮಾನತೆಗಿಂತ ಅತ್ಯಂತ ಭಯಾನಕವಾದುದು, ಹಿಂಸಾತ್ಮಕವಾದುದು ಹಾಗೂ ಅತ್ಯಂತ ಕ್ರೂರವಾದುದು ಅಪಮಾನ. ಹಾಗಾಗಿ ಭಾರತದಲ್ಲಿ ಆರ್ಥಿಕ ಸಾಮಾಜಿಕ ಅಸಮಾನತೆ ಜೊತೆಗೆ ಅಪಮಾನದ ಕರಾಳ ವಿಕರಾಳ ಕ್ರೂರವಾದ ಚರಿತ್ರೆ ಇದೆ. ವರ್ತಮಾನದಲ್ಲಿ ಅದು ಮುಂದುವರೆದಿದೆ. ಅದು ಎಲ್ಲಿಯವರೆಗೂ ಮುಂದುವರೆದಿದೆ ಎಂದರೆ, ಜಾತಿ ಗಣತಿಗೆ ಹೋದಾಗ ಮಾದಿಗರು, ಹೊಲೆಯರು ತಾವು ತಮ್ಮ ಸಮುದಾಯದ ಹೆಸರು ಬರೆಸಲು ಹಿಂದೆ ಮುಂದೆ ನೋಡುತ್ತಿದ್ದಾರೆ. ಇದು ಆ ಸಮುದಾಯದ ಮೇಲಿರುವ ಆಯ್ಕೆಯ ಪ್ರಶ್ನೆಯಲ್ಲ, ಆ ಸಮುದಾಯದ ಸ್ವತಂತ್ರ ಪ್ರಶ್ನೆ ಅಲ್ಲ. ತುಳಿಯುವಂಥ ಜನ, ಅಪಮಾನ ಮಾಡುವಂಥ ಜನ ಇನ್ನು ಅವರನ್ನು ಅದೇ ಸ್ಥಿತಿಯಲ್ಲಿಟ್ಟಿದ್ದಾರಲ್ಲ, ಅದಕ್ಕೆ ವಿಷಾದ ಪಡಬೇಕಾಗಿದೆ. ಅಪರಾಧಿ ಪ್ರಜ್ಞೆ ಮೂಡಬೇಕಾಗಿರುವುದು ತುಳಿಯುವ ಜನರಿಗೆ ಹೊರತು ಅಸ್ಪೃಶ್ಯ ಜನರಿಗಲ್ಲ. ದಲಿತ ಚಳುವಳಿಗೆ ಐವತ್ತು ವರ್ಷ, ಹಾಗಾದರೆ ಅಪಮಾನ ಅಸಮಾನತೆಗೆ ಎಷ್ಟು ವರ್ಷ? ಐದೂವರೆ ಸಾವಿರ ವರ್ಷ ಅಲ್ಲವೇ? ದಲಿತ ಚಳವಳಿ ವಿಫಲ ಆಯಿತು ಎಂದು ಹೇಳ್ತಾರೆ. ಹಾಗಾದರೆ ಅಸಮಾನತೆಯ ವ್ಯವಸ್ಥೆ ಸಕ್ಸಸ್ ಆಯಿತು ಅಂತ ಅರ್ಥ ಅಲ್ಲವೇ? ಅಸಮಾನ ಭಾರತದ ಪರಿಕಲ್ಪನೆಯ ಚರ್ಚೆಯ ಆಳಕ್ಕೆ ಹೋದರೆ ಹಿಂಸಾತ್ಮಕ ಅಪಮಾನ, ಅಸಹಾಯಕ ಪ್ರತಿರೋಧ ಹೋರಾಟ ಪ್ರತಿಸೃಷ್ಟಿ ಗೋಚರಿಸುತ್ತಿದೆ ಎಂದು ಪುಟ್ಟಯ್ಯ ಅವರು ಹೇಳಿದರು. ಮೇ ಸಾಹಿತ್ಯ ಮೇಳ ಜನತೆಯ ಮುಕ್ತ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದೆ. ಯಾವ ವಿಶ್ವವಿದ್ಯಾಲಯದಲ್ಲಿ ಸಾಮಾಜಿಕ ರಾಜಕೀಯ ವಿಷಯವನ್ನು ಮುಕ್ತವಾಗಿ ಮಾತನಾಡುವ ಅವಕಾಶದ ಹಕ್ಕು ಇರುವುದಿಲ್ಲವೋ, ಕಿತ್ತುಕೊಳ್ಳಲಾಗುತ್ತದೋ ಅಂತಹ ಸಮಯದಲ್ಲಿ ಮುಕ್ತವಾದ ಅವಕಾಶವನ್ನು ನೀಡಿ ವೇದಿಕೆಯನ್ನು ಮಾಡಿಕೊಟ್ಟಿದೆ ಎಂದು ಮೇ ಮೇಳದ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹೋರಾಟವನ್ನು ವ್ಯಾವಹಾರಿಕ ದೃಷ್ಟಿಕೋನದಿಂದ ನೋಡುವುದು ಬೇರೆ, ಹೋರಾಟದ ದೃಷ್ಟಿಕೋನದಿಂದ ನೋಡುವುದೇ ಬೇರೆ. ಮೆದಿಕಿನಾಳ ಭೂ ಹೋರಾಟ ಎಷ್ಟು ಜನರಿಗೆ ಎಷ್ಟು ಎಕರೆ ಭೂಮಿಯನ್ನು ತಂದುಕೊಟ್ಟಿತು ಎಂದು ಹುಡುಕುವುದು ಆರ್ಥಿಕ ಹೋರಾಟದ ಮಾನದಂಡ. ಹಾಗಾಗಿ ಒಂದು ಹೋರಾಟ, ಒಂದು ಚಳುವಳಿ ಗುಣಾತ್ಮಕವಾದ ಪಲ್ಲಟವನ್ನು ನಿರ್ಮಾಣ ಮಾಡುತ್ತದೆ. ಚಳವಳಿ ತನ್ನ ಸೈದ್ಧಾಂತಿಕ ಮತ್ತು ರಾಜಕೀಯ ಪಥವನ್ನು ಗುಣಾತ್ಮಕವಾಗಿ ಬದಲಾಯಿಸಿಕೊಳ್ಳುತ್ತದೆ. ಹೋರಾಟದಲ್ಲಿ ಪಾಲ್ಗೊಂಡ ಜನತೆಯನ್ನು ಹೋರಾಟದ ಕಾರ್ಯಕರ್ತರನ್ನಾಗಿ ಮಾರ್ಪಡಿಸುತ್ತದೆ. ಹಾಗೆ ರೂಪುಗೊಂಡ ಕಾರ್ಯಕರ್ತರಲ್ಲಿ ಹೋರಾಟ ನಾಯಕತ್ವ ಗುಣವನ್ನು ಮೂಡಿಸುತ್ತದೆ. ಇದು ನಿಜವಾದ ಹೋರಾಟ. ಹಾಗಾಗಿ ಮೆದಿಕಿನಾಳ ಭೂ ಹೋರಾಟ ಆ ಹೋರಾಟದಲ್ಲಿ ಭಾಗವಹಿಸಿದ ನೂರಾರು ಜನರನ್ನು ಕಾರ್ಯಕರ್ತರನ್ನಾಗಿ ಮಾರ್ಪಡಿಸಿದ್ದಲ್ಲದೆ ನಾಯಕರನ್ನಾಗಿ ರೂಪಿಸಿತು. ಇದುವೇ ಆ ಹೋರಾಟದ ನಿಜವಾದ ಕೊಡುಗೆಯಾಗಿದೆ. ಅದರಂತೆ ಗೆಜ್ಜಲಗಟ್ಟ ಭೂ ಹೋರಾಟವು ಅನೇಕ ಕಾರ್ಯಕರ್ತರು, ನಾಯಕರು ಹಾಗೂ ಕ್ರಾಂತಿಕಾರಿ ಕವಿಗಳನ್ನು, ಹಾಡುಗಾರರನ್ನು ಸೃಷ್ಟಿ ಮಾಡಿದೆ. ಹಾಗಾಗಿ ವೇದಿಕೆಗೆ ಮೆದಿಕಿನಾಳ ಭೂ ಹೋರಾಟದ ಹೆಸರಿಟ್ಟಿರುವುದು ಅತ್ಯಂತ ಸಮರ್ಪಕವಾದುದು ಎಂದು ಬಿ ಎಂ ಪುಟ್ಟಯ್ಯ ಹೇಳಿದರು. ಹೋರಾಟಗಾರರಾದ ಸಂಗಮ್ಮ ಮೆದಿಕಿನಾಳ್, ಚಿನ್ನಮ್ಮ ಮುದ್ದಂಗುಂಡಿ, ತಿಮ್ಮನಗೌಡ ಚಿಲ್ಕರಾಗಿ, ನರಸಿಂಹಪ್ಪ ಸಿಂಧನೂರು, ಹಿರೇನಗನೂರು ಭೀಮಣ್ಣ, ಜಮಾತೆ ಇಸ್ಲಾಂ ಇಂದನ Hussain Sab, father Vinod Paul S J, P Rudrappa, Mokshamma, Hemanth M Bhutnal, Anil Hosamani ಇದ್ದರು. ಮೇಳದ ಸಂಚಾಲಕರಾದ ಡಿ ಎಚ್ ಕಂಬಳಿ ಸ್ವಾಗತಿಸಿದರು. ಸಂಗಮೇಶ್ ಮೆಣಸಿನಕಾಯಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಎಚ್ ಎಸ್ ಅನುಪಮ ಕಾರ್ಯಕ್ರಮ ನಿರೂಪಿಸಿದರು.
एक समाज बने जहां सब लोग बराबर हैं। बराबरी के बहुत सारे मतलब पर मैं आऊंगा, पर उसके पहले हमारे महाराष्ट्र के एक संत चोखा मेला आज के समाज को वर्णन कैसे करते हैं, ये बात बाद में भगत सिंह ने भी इस बात को लिखा। तो चोखा मेला क्या लिखते हैं? हे प्रभु, तेरी दुनिया में न्याय कहाँ है? Where is justice in your world? जो अन्न का उत्पादन करता है उसका पेट खाली है, जो कपड़े बनाता है उसका शरीर नंगा है, और जो घर बनाता है उसको सड़क पर सोना पड़ता है। Gross inequality prevailing in the world. और हमारे जो भी पूरे आंदोलन रहे हैं उनका मतलब है धीरे धीरे कई बार क्रांति की कल्पना भी आई कि एक वर्ग सत्ता पर आ जाएगा, सब बराबर हो जाएंगे। वो सपना हमने भी बहुत दिन तक देखा, अच्छा लगता था। फिर देखा कि समाज में हर तरीके से आंदोलन करना जरूरी है। किसानों का आंदोलन हो, मजदूरों का आंदोलन हो, महिलाओं का आंदोलन हो, आदिवासियों का आंदोलन हो, अधिकारों के लिए जो आंदोलन है वो हमारे समाज की जान है। इन्हीं आंदोलनों से हमारा समाज बराबरी की तरफ जा सकता है। अब इसकी सबसे बड़ी प्रक्रिया जो मैं कहूँगा भारत में, और वो भारत में ये प्रक्रिया आज़ादी के आंदोलन के साथ शुरू हुई। पहले भी राजाओं के युग में, during kingdoms also there are farmers revolts, पर आज़ादी के आंदोलन में ये जो समानता, इक्वालिटी की तरफ जाने की यात्रा बहुत तेज़ी से हुई। उस समय समाज में, अब आज के समाज के बारे में मैं ज़्यादा नहीं कहता, आप जानते हैं कि आज किस प्रकार से अमीर गरीब, पुअर एंड रिच, इनके बीच की जो गहराई है, दूरी है, वो बढ़ती जा रही है। एक व्यक्ति ऐसे हैं, कई व्यक्ति ऐसे हैं कि जिनको दो टाइम खाने को नसीब नहीं होता। एक दस बाई दस या तो सड़क पे सोते हैं या छह बाई दस के घर में आठ दस लोग सोते हैं। उसी समय समाज में ऐसे लोग भी हैं, परिवार में पांच लोग हैं, इशारा समझ जाइएगा, परिवार में पांच लोग हैं और उनको रहने के लिए छब्बीस मंजिला मकान, छब्बीस floor house is available to them. There are only five people. And on the other side लोग सड़कों पे सो रहे हैं, छोटे मकान में ज़्यादा लोग रह रहे हैं। और अभी अभी स्टडीज़ ये भी आई है कि तीस चालीस साल पहले जो समाज में इनइक्वालिटी थी, तीस चालीस साल पहले समाज में जो इनइक्वालिटी थी वो अभी पहले से दुगनी हो गई है। It has become double. Oxfam की एक रिपोर्ट थी, कि देश के एक प्रतिशत वन परसेंट लोगों के पास देश की साठ परसेंट से ज्यादा संपत्ति है। ये मैं रफली कह रहा हूं, ये अंदाज देने के लिए कि किस प्रकार की आर्थिक असमानता, नंबर एक। नंबर दो, एक इतनी महत्वपूर्ण समाज समानता है।
लड़ाई। So it was very happy. Then he, जो लड़ाई वाले हैं वो he became my publisher also. So that's good. And मैं डॉक्टर अनुपमा को मिला हूँ कल तीन बजे और I can't believe there is a comrade who works twenty-four hours, who is omnipresent, हर जगह मौजूद है। She has passion to talk, to discuss. Yesterday we were coming with the driver who was pro-B J P. She, she for five hours she was talking to him or trying to convince him that B J P is a very bad party. What was the result? I do not know. आप मेरी बात समझ में आ रही है? Are you getting my point? जो those, those who, those friends whose Ordinado who can't understand my speaking in Hindustani, will you please raise your hands? आपको समझ में नहीं आ रहा है तो हम लोग मीटिंग के बाद में मिलेंगे। I talk to you separately in English, okay? But let me talk in Hindustani to my Ordinados. And secondly, I am very thankful to eleventh May uh, Culture Festival to have provided me another opportunity to, to stay with for two days with Doctor Ram Puniyani, a conscious keeper of India's, India's democracy, India's secularism. तो मैं आपका बहुत शुक्रिया अदा करता हूँ। और मैं इनफैक्ट आपका ये जानकर के अपनी यहाँ बांग्ला साहित्य का जो परंपरा है, रेसिस्टेंस लिटरेचर का जो परंपरा है, उसको आप आगे बढ़ा रहे हैं। And this is the eleventh. So मैं आपको सैल्यूट करता हूँ, सर झुकाता हूँ, आपको जय भीम कहता हूँ और लाल सलाम कहता हूँ, इंकलाब जिंदाबाद कहता हूँ। एक एक बात जो मुझे लगता है कि मुझे बहुत दिल खोलकर I must appreciate and congratulate this eleven May May literary conference that you have made one thing very clear, that every literature is political. Every literature is political. When we are discussing literature, we are also discussing politics. If we do not discuss politics, there is even the literature which says that we are apolitical, those are political literature.
तो मैं आपको बहुत बधाई देता हूँ, बहुत आपका धन्यवाद करता हूँ कि आपने लिटरेरी कर रहे हैं और उसमें हम पॉलिटिक्स को डिस्कस कर रहे हैं। मैं in fact I wanted to discuss three aspects with you my dear friends. मैं कम्युनलिज्म जो है, जो कौमवाद है, वो हमको बताया जाता है, we are told कि ये इंटर रिलीजियस इशू है। प्लीज इसको साथियों मेरी बात को गौर से सुनिएगा। इंटर रिलीजियस है यानी कम्युनलिज्म या कौमवाद जो है, कौमवाद मुसलमान बनाम हिंदू है। मुसलमान हिंदू आपस में लड़ते हैं, किसी दूसरी जगह ये हिंदू सिख लड़ सकते हैं, लेकिन इंडिया का जो प्रॉब्लम है वो ये है कि हिंदू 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 मुसलमान लड़ते हैं। और आर एस एस वाले आर एस एस वाले जो गुंडे हैं, हिंदुत्ववादी जो गुंडे हैं, वो कहते हैं मुसलमानों के खिलाफ हम एक हजार साल से लड़ाई लड़ रहे हैं। कितने साल से? एक हजार साल, वन मिलेनियम, एक हजार साल से वो लड़ाई लड़ रहे हैं। और वो एक हजार साल का जो मामला है, लेकिन मेरी जो समझ है मेरे प्यारे दोस्तों, और मैं सोचता हूं कि आप भी जरा इस पर you give a serious thought to this, कि कम्युनलिज्म, कौमवाद जो है वो इंटर रिलीजियस नहीं है, इंट्रा रिलीजियस प्रॉब्लम है। जल्दी से, क्योंकि समय कम है इसलिए मैं दौड़ता हुआ चला जा रहा हूं। What is intra intra religious problem? कि जब हिंदू धर्म के अंदर, हिंदू सोसाइटी के अंदर जब बराबरी की मांग उठती है, जब इक्वलिटी की मांग उठती है, जब अंबेडकर पैदा होते हैं, जब फुले पैदा होते हैं, तो हिंदू धर्म के ठेकेदारों को, ब्राह्मणवाद को ये लगता है कि ये हमसे सत्ता छीनेंगे। और इसको बाबा साहब अंबेडकर ने इसको बहुत अच्छे तरीके से अपनी किताब पाकिस्तान में इसको लिखा है। आपने बाबा साहब की जो पाकिस्तान में किताब है उसको पढ़ना चाहिए साल में कम से कम एक बार। वो जब उनको हिंदू सोसाइटी के अंदर हिंदुओं से डर लगता है, हिंदू बहुजनों से डर लगता है, हिंदू औरतों से डर लगता है, तो वो कहते हैं अरे हिंदू खतरे में है, हिंदू धर्म खतरे में है, ब्राह्मणवाद खतरे में होता है, ब्राह्मणिज्म खतरे में होता है, इन डेंजर। वो कहते हैं कि खतरे में है। किससे खतरा है? मुसलमानों से खतरा है। और ये मुसलमान कितने हैं? ये चौदह परसेंट है देश के अंदर, उनसे खतरा है। तो वो एक एक ऊपर से हवाई एक एनिमी पैदा करते हैं। ये साथी बहुत बहादुर साथी कवि हैं हिंदुस्तानी के, उर्दू हिंदी के, बृजमोहन। तो हम लोगों के जो साथी, हमारे जो साथी शहीद हुए, जो चाहे खालिस्तानी, पंजाब के अंदर खालिस्तानी टेररिस्ट ने मारा या हिंदुत्ववादी टेररिस्ट ने मारा, उनकी याद में जो गीत लिखा वो मैं आपको सुना रहा हूँ। और कुछ साथी अगर इसका मीनिंग बाद में समझना चाहते हैं, I would love to explain that. चले चलो दिलों में घाव लेके भी चले चलो, चले चलो दिलों में घाव लेके भी चले चलो। समझ रहे हैं ना घाव?
You have, your heart is deeply injured, उसकी चिंता मत करो। चले चलो दिलों में घाव लेके भी चले चलो, चलो लहू लुहान पाँव लेके भी चले चलो, चलो कि आज साथ साथ चलने की जरूरतें, चलो कि आज साथ साथ चलने की जरूरतें, चलो कि खत्म हो न जाए जिंदगी की हसरतें।
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ. Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing G N M, Paramedical D M L T ಹಾಗೂ ಡಿಎಚ್ಐ ಕಾಲೇಜ್ ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.